ನಮಸ್ತೆ Madam, Bigg Boss ನೋಡ್ತಿದ್ದೀರಾ?
Hi sir. ಹಾಂ ಸರ್, ನೋಡ್ತಾ ಇದ್ದೀನಿ.
ಮೇಡಮ್, ಕೆಲವೇ ದಿನಗಳಿದಾವೆ ಗ್ರ್ಯಾಂಡ್ ಫಿನಾಲಿಗೆ.
ಹಾಂ,
ಗ್ರ್ಯಾಂಡ್ ಫಿನಾಲಿ ಸ್ಟೇಜ್ ಮೇಲೆ ಯಾರನ್ನ ನೋಡ್ಬೇಕಮ್ಮ?
ನಾನು ಪ್ರತಾಪ್ ನೋಡೋಕೆ ಇಷ್ಟಪಡ್ತೀನಿ ಸರ್.
ಏನಕ್ಕೆ ಅಮ್ಮ?
ಅಂದರೆ ಅವ್ರು ಕೆಲವೊಂದು ವಿಷಯದಲ್ಲಿ ತಪ್ಪು ಮಾಡಿದ್ರು, ಇಲ್ಲ ಅಂತಲ್ಲ, ಬಟ್ ಅದನ್ನ ತಿದ್ಕೊಳ್ಳೋಕ್ಕಂತ ಒಂದು ಅವಕಾಶ ಕೊಟ್ಟಿದೆ ಬಿಗ್ ಬಾಸು. ಸೊ ನಂಗೆ ಅವರೇ ಗೆಲ್ಲಬೇಕಂತ ಆಸೆ.
ಅವರ ಗೆಲುವು, ಅವರು ಏನು ಗ್ರ್ಯಾಂಡ್ ಫಿನಾಲಿಗೆ ಟಿಕೆಟ್ ಅಂತ ಇತ್ತು, ಅದು ಎಲ್ಲೋ ಬಿಗ್ ಬಾಸ್ ಅವರು ಮೋಸ ಮಾಡಿದಾರ?
ಹಾಂ, ಮೋಸ ಅಂತ ಅನ್ನಿಸ್ತು ಸರ್. ಯಾಕಂದರೆ ಕಾರ್ತಿಕ್ ವಿನಯ್ ಅವ್ರ ಬಗ್ಗೆ ಏನೋ ಬ್ಯಾಡಾಗಿ ಮಾತಾಡಿದರು. ಬಟ್ ಗೆಲ್ಲೋದಂತೂ ಪ್ರತಾಪ್ ಅಂತ 100% ಅವರೇ ಗೆಲ್ಲಬೇಕು. ಅವ್ರಿಗೊಂದು ಅವಕಾಶ ಕೊಟ್ಟಿದ್ದೆ ಬಿಗ್ ಬಾಸು, ಅವರೇ ಗೆಲ್ಲಬೇಕು.
ಈಗ ವಿನಯ್ ಅವರು ಪ್ರತಾಪ್ ಅವ್ರ ಮೇಲೆ ಜಾಸ್ತಿ ಮುಗಿ ಬೀಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನನಗೆ ವಿನಯ್ ಅಂದ್ರೇ ಆಗಲ್ಲ ಸರ್, ನಾನು ಜಾಸ್ತಿ ಅವ್ರ ಬಗ್ಗೆ ನೋಡೋಕ್ಕೆ ಹೋಗಲ್ಲ. ನನಗೆ ಪ್ರತಾಪ್ ಅಷ್ಟೇ ಇಷ್ಟ, ಅವರಷ್ಟೇ ಗೆಲ್ಲಬೇಕು.
ಏನಕ್ಕಾಗಲ್ಲಮ್ಮ ವಿನಯ್ ಅವರು?
ಅವ್ರು ಸ್ಟಾರ್ಟಿಂಗಲ್ಲೆಲ್ಲ ಸ್ವಲ್ಪ ಹೆಣ್ಮಕ್ಳಿಗೆಲ್ಲ ರೆಸ್ಪೆಕ್ಟ್ ಕೊಡದೆ ಮಾತಾಡಿದರು. ಸೊ ಅವಾಗಿಂದ ನಂಗೆ ಅವ್ರಂದ್ರೆ ಇಷ್ಟನೇ ಇಲ್ಲ.
ಓಕೆ ಅಮ್ಮ, thank you.
ನನಗೆ ಪ್ರತಾಪೇ ಗೆಲ್ಲಬೇಕು, ಪ್ರತಾಪ ವಿನ್ ಆಗಬೇಕು.
Okay, thank you.
Okay sir.
Kannada ಇರಲಿ ಮೇಡಮ್.